ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು Maruti Suzuki Alto car ಗಾಡಿ ಕಳ್ಸಿಕೊಟ್ಟಿದ್ದಾರಲ್ಲ ವಾಟ್ಸಪ್ಗೆ, ಸೇಲ್ಗಿದೆ ಅಂತ.
ಹ್ಞೂ ಸರ್, ಹ್ಞೂ ಸರ್, ಕಳಿಸ್ಕೊಟ್ಟಿದ್ವಿ.
ಏನೈತೆ ರೀ ಮಾಡಲು?
ಸರ್, ಎರಡು ಸಾವಿರದ ಎಂಟು.
ಎಂಟು ಮಾಡಲ್ ಐತ್ರಿ?
ಹ್ಞೂ, ಎಂಟು ಮಾಡಲು.
ಓಕೆ, ತ ಓನರ್ ಎಷ್ಟಿದ್ರೆ ಗಾಡಿಗೆ?
ಸರ್, ನಾಲ್ಕು ಜನ ಓನರ್ ಆಗಿದ್ದಾರೆ.
ಗಾಡಿ ಕಿಲೋಮೀಟ್ರಲ್ಲಿ ಎಷ್ಟು ಹೊಡಿತೆ ಸರ್ ರನ್ನಿಂಗು?
ಸರ್, ಅದು ಎಂಬತ್ತು ಕಿಲೋಮೀಟ್ರ್ ಒಳಗೆ ಓಡೈತೆ ಸರ್ ಅದು.
ಎಂಬತ್ತು ಸಾವಿರ ಕಿಲೋಮೀಟ್ರ್ ಇಲ್ಲ?
ಅದರೊಳಗೆ ಓಡೈತೆ ಸರ್ ಇನ್ನು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರು?
ಸರ್, ಒಂದು ನಲ್ವತ್ತು ಐವತ್ತು ಪರ್ಸೆಂಟ್ ಇದೆ ಟೈರು.
ಓಕೆ, ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಟಿದ್ದೀರಾ?
ಸರ್, ಎಲ್ಲ ಶೋರೂಮ್ ಕಂಡೀಷನ್ ಇರೋದು ಗಾಡಿ.
ಓಕೆ, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರ್ಜಿನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ ಸರ್, ಏನಿಲ್ಲ.
ಓಕೆ, ಇಂಜನ್ ಬಂದುಬಿಟ್ಟು ಶೂಲ್ ಇಂಜನ್ ಐತ್ರಿ? ಏನು ಕೆಲಸ ಆಗೈತೆ ರೀ ಸರ್ ಇಂಜನ್ ಮೇಲೆ?
ಇಲ್ಲ ಸರ್, ಸೀಲ್ಡ್ ಇಂಜಿನೇ, ಕೆಲಸ ಆಗಿಲ್ಲ ಇನ್ನೂ.
ಓಕೆ, ತಮ್ಮ ಕೈಯಲ್ಲಿ ಏನು ಕೊಡುತ್ತೆ ಮೈಲೇಜು?
ಸರ್, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬರುತ್ತೆ ಇವಾಗ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫ್ಯೂಚರ್ಸು ಗಾಡಿ ತೊಗೊಂಡ್ರೆ?
ಸರ್, ಎ ಸಿ ಒಂದೇ.
ಎ ಸಿ ಒಂದು ಐತ್ರಿ?
ಎ ಸಿ ಒಂದೇ, ಎಲ್ಲ ನಾರ್ಮಲ್ ಬರ್ತವೆ.
ಓಕೆ ಸರ್, ಸೀಟ್ ಕುಷನ್ ಆಗಿರ್ಬೋದು, ಗ್ಲಾಸಸ್ಸು, ಮಿರರ್ ಗ್ಲಾಸಸ್ಸು ಎಲ್ಲ ಕರೆಕ್ಟಲ್ಲಿ ಇರುವಂಥದ್ದಾ?
ಸರ್, ಸೀಟೆಲ್ಲ ಹೊಸವೇ. ಮುಂದೆದು ಇದು ಗ್ಲಾಸ್ ಮಾತ್ರ ಸರ್ ಒಂದು ಸ್ವಲ್ಪ ಸೀಳೈತೆ ಸರ್ ಅದು.
ಹೌದ್ರಾ?
ಫ್ರಂಟ್ ಗ್ಲಾಸು ಒಂದು ಸ್ವಲ್ಪ ಹುಡುಗರು ಯಾರೋ ಬಾಲ್ ಹಾಕಿದಾರೆ ಸರ್, ಒಂದು ಸ್ವಲ್ಪ ಸೀಳೈತೆ, ಭಾಳ ಏನಿಲ್ಲ.
ಹ್ಞೂ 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 ಓಕೆ. ಮೇಲೆ ಮೇಲೆ ಟಾಪ್ ಹೋತಿಲ್ಲ ಕರೆಕ್ಟ್ ಐತ್ರಿ?
ಒಂದೇ ಒಂದು ಸಣ್ಣ ಐತೆ. ಸರ್, ಎಲ್ಲ ಶೋರೂಮ್ ಕಂಡೀಷನ್ ಇರೋದು ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ತಾವು?
ಸರ್, ಇನ್ಸೂರೆನ್ಸು ಇನ್ನೂ ಒಂದು ಆರು ತಿಂಗ್ಳು ಐತೆ ಸರ್ ಇನ್ಸೂರೆನ್ಸು.
ಹ್ಞೂ.
ಎಫ್ ಸಿ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಮಟ್ಟ ಐತೆ ಇನ್ನೂ.
ಓಕೆ ಸರ್, ತಾವು ಗಾಡಿಗೆ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಒಂದು ಲಕ್ಷದ ಐದು ಸಾವಿರ ಹೇಳ್ತೀವಿ.
ಹ್ಞೂ.
ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಐತ್ರಿ. ಓನರ್ ಎಷ್ಟು ಅಂದ್ರಿ?
ನಾಲ್ಕು ಜನ ಓನರ್ ಇದ್ದಾರೆ ಸರ್.
ಓಕೆ, ಒಂದು ಲಕ್ಷದ ಐದು ಸಾವಿರ ಹೇಳಕತ್ತೀರಿ ರೇಟು. ನಮ್ಮ ಕಡೆಯಿಂದ ಬಂದವರಿಗೆ ಐದು ಸಾವಿರ ರೂಪಾಯಿ ನೆಗೋಷಿಯೇಟ್ ಮಾಡ್ಕೊಂಬಿಟ್ಟು ಒಂದು ಲಕ್ಷಕ್ಕೆ ರೌಂಡ್ ಫಿಗರು ಗಾಡಿ ಕೊಡೋ ಪ್ರಯತ್ನ ಮಾಡ್ತೀರಾ?
ಹ್ಞೂ ಹ್ಞೂ ಸರ್, ಕೊಡ್ತೀವಿ.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ದಾವಣಗೆರೆ.
ದಾವಣಗೆರೆ ಟೌನಾ?
ಟೌನೇ, ಶಾಮನೂರು ಸರ್, ದಾವಣಗೆರೆ.
ಏನು ಸರ್?
ದಾವಣಗೆರೆ ಶಾಮನೂರು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹ್ಞೂ ಸರ್, ಇದೇ ನಂಬರೇ.
ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ ಸರ್, ಆಯ್ತು. ಇನ್ನೂ ಹೆಚ್ಚು ಕಮ್ಮಿ ಕೊಡ್ತೀವಿ ಹೇಳಿ ಸರ್, ಗಾಡಿ ನೋಡಿ ಒಪ್ಪಿಗೆ ಆದರೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ನೋಡಿ, ಹಾಗೇನಿಲ್ಲ.
ಓಕೆ, ಫಿಕ್ಸ್ ರೇಟ್ ಏನಿಲ್ಲ, ಹತ್ತಿರ ಬಂದರೆ ಆನ್ ಟೇಬಲ್ ಮಾತುಕತೆ ಮ್ಯಾಗ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು.
ಇನ್ನೂ ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು ಗಾಡಿ.
ಇಲ್ಲ ಸರ್, ಪೆಟ್ರೋಲ್ ಹಾಕ್ಸ್ಕೊಂಡು ಹೊಡಿಯೋದು ಅಷ್ಟೇ, ಏನಿಲ್ಲ ಅವ್ರದ್ದು ಇವಾಗ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ, ನೋಡಿ ಮಾಡಿ.
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್ ಅದು.
Okay sir, thank you.
ಹ್ಞೂ ಸರಿ ತಗೊಳ್ಳಿ.